ನಮಸ್ತೆ ಎಲ್ರಿಗೂ, welcome back to my YouTube channel. ಇವತ್ತು ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಇವತ್ತು ನಾನು ತಿಂಡಿಗೆ ಅವಲಕ್ಕಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡೋದು ಅಂತ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ, ಬೇಗನೆ ಮಾಡ್ಕೋಬೋದು. ಇವಾಗ ಇದಕ್ಕೆ ಅವಲಕ್ಕಿ, ಈರುಳ್ಳಿ, ಟೊಮೊಟೊ, ಕಡಲೆಬೇಳೆ, ಕಡಲೆಬೀಜ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಸಾಸಿವೆ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ನಾನು ನಿಂಬೆಹಣ್ಣು ಇಷ್ಟು ತೊಗೊಂಡಿದ್ದೀನಿ. ನೀವು ಇಲ್ಲಿ ತೆಂಗಿನಕಾಯಿ ಕಾಯಿ ತುರಿ ಇದ್ರೂ ತೊಗೊಳ್ಳಿ, ಅದು ಇರಲಿಲ್ಲ ಅದಕ್ಕೆ ನಾನು ತೊಗೊಂಡಿಲ್ಲ. ಯಾವ ರೀತಿ ಮಾಡೋದು ಅಂತ ನಾನು ಇವಾಗ ಹೇಳ್ಕೊಡ್ತೀನಿ. ನಾನು ಇವಾಗ ಕಾಲು ಕೆ ಜಿ ಅವಲಕ್ಕಿ ತೊಗೊಂಡಿದ್ದೀನಿ. ಇದೊಂದು ಮೂರು ಜನ ತಿನ್ಬೋದು. ಇವಾಗ ಅವಲಕ್ಕಿ ನಾನೊಂದು ಮೂರು ಸಲ ತೊಳ್ಕೊತಾ ಇದ್ದೀನಿ. ಜಾಸ್ತಿ ಅದ್ಮಿ ಇಸ್ಕಿ ತೊಳೆಯೋಕ್ಕೆ ಹೋಗಬೇಡಿ, ನುಣ್ಣಗಾಗೋಗುತ್ತೆ. ಇವಾಗ ನಾನೊಂದು ಬಾಣಲಿ ಇಟ್ಕೊಂಡು ಅರ್ಧ ಕಪ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಸಾಸಿವೆ ಹಾಕ್ಕೊಂಡು ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲಿ ಕಡಲೆ ಬೀಜ ತುಂಬಾ ಹಾಕ್ಕೊಂಡಿದ್ದೀನಿ, ನನ್ನ ಮಗಂಗೆ ತುಂಬ ಇಷ್ಟ ಅದು, ಅದಕ್ಕೋಸ್ಕರ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇವಾಗ ಕಡಲೆಕಾಯಿನ ಚೆನ್ನಾಗಿ ಫ್ರೈ ಆಗೋವರೆಗೂ ಅದನ್ನು ಹುರಿದ್ಬಿಟ್ಟು ಇವಾಗ ಜೀರಿಗೆ ಹಾಕ್ಕೊಂಡೆ ಅರ್ಧ ಟೀ ಸ್ಪೂನು. ಇವಾಗ ನಾನು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಯಾವತ್ತೂ ಕಡಲೆಬೇಳೆಯನ್ನು ಕಡಲೆ ಬೀಜ ಒಂದೇ ಸಲ ಹಾಕ್ಕೊಬಾರ್ದು. ಕಡಲೆ ಬೀಜ ಒಂದು ಸ್ವಲ್ಪ ಫ್ರೈ ಆದಮೇಲೆ ಕಡಲೆಬೇಳೆ ಹಾಕ್ಕೊಬೇಕು, ಇಲ್ಲಾಂದರೆ ಕಡಲೆ ಬೀಜ ಹಸಿ ಹಸಿ ಸ್ಮೆಲ್ಲೇ ಇರುತ್ತೆ. ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವು ಒಂದು ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಾನು ಎಂಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಖಾರಕ್ಕೆ ತಕ್ಕನಂಗೆ ತೊಗೊಳ್ಳಿ, ನಾವು ಖಾರ ಜಾಸ್ತಿನೇ ತಿಂತೀವಿ ಅದಕ್ಕೋಸ್ಕರ. ಇವಾಗ ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾನು ಈರುಳ್ಳಿ ತೊಗೊಂಡಿದ್ದೀನಲ್ಲ, ಒಂದು ಕಪ್ಪು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ನಾನು ಅವಲಕ್ಕಿ ತೊಳೆದಿಟ್ಕೊಂಡಿದ್ನಲ್ಲ, ಅದನ್ನು ಸೋರಾಕೊತಾ ಇದ್ದೀನಿ. ನೀರೆಲ್ಲ ಸೋರಬೇಕು. ಇವಾಗೆ ಸೋರಾಕೊಂಡ್ರೆ ಗೊಜ್ಜಾಗೋಷ್ಟೊತ್ತಿಗೆ ನೀರೆಲ್ಲ ಇಂಬ್ರಿರುತ್ತೆ, ಅದಕ್ಕೋಸ್ಕರ. ಇವಾಗ ಈರುಳ್ಳಿ ಸ್ವಲ್ಪ ಬೆಂದಿದೆ. ಇವಾಗ ನಾನು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಆಪ್ಷನಲ್, ನೀವು ಬೇಕು ಅಂದರೆ ಹಾಕ್ಕೊಬೋದು. ನಾನು ಬಾಕ್ಸಿಗೆ ಟಿಫನ್ ಕಟ್ಟಬೇಕಲ್ಲ, ಮಧ್ಯಾಹ್ನದ ಅಷ್ಟೊತ್ತು ಮೆ ಗಟ್ಟಿಯಾಗೋಗುತ್ತೆ. ಈ ಥರ ಟೊಮೊಟೊ ಹಾಕಿದ್ರೆ ಒಂದು ಸ್ವಲ್ಪ ಸಾಫ್ಟಾಗಿರುತ್ತೆ ಅಂತ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇಲ್ಲಿ ಅರ್ಧ ಟೀ ಸ್ಪೂನ್ ನಾನು ಅರಿಶಿನ ಪುಡಿ ಹಾಕ್ಕೊಂಡೆ. ಇವಾಗ ನಾನು ನಾಲ್ಕು ಸ್ಪೂನ್ ಉಪ್ಪು ಹಾಕ್ಕೊತಾ ಇದ್ದೀನಿ. ನೀವು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಈ ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಇದು ಫ್ರೈ ಆಗಬೇಕು, ಟೊಮೊಟೊ ಸ್ವಲ್ಪ ಬೇಯಬೇಕು. ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನನಗೆ ಹಸಿ ಕೊತ್ತಂಬರಿ ಸೊಪ್ಪು ಇಷ್ಟ ಆಗಲ್ಲ ತಿನ್ನೋದಕ್ಕೆ, ಅದಕ್ಕೆ ನಾನು ಇವಾಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಟೊಮೊಟೊನೂ ಎಲ್ಲ ಚೆನ್ನಾಗಿ ಬೆಂದಿದೆ, ಕೊತ್ತಂಬರಿ ಸೊಪ್ಪು ಬೇಯಿತು. ಇವಾಗ ನಾನು ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ನಿಂಬೆಹಣ್ಣು ರಸ ಹಾಕಬೇಕಲ್ಲ, ಅದಕ್ಕೋಸ್ಕರ. ಇವಾಗ ನೀವು ಮುಂಚೆನೇ ಹಾಕ್ಬಿಟ್ರೆ ಬಿಸಿ ಗೊಜ್ಜಿದ್ದಂಗೆ ಕಹಿ ಕೊಟ್ಬಿಡುತ್ತೆ, ಆಮೇಲೆ ಟೇಸ್ಟು ಅಷ್ಟೇ ತುಂಬಾ ಚೇಂಜ್ ಆಗೋಗುತ್ತೆ. ಯಾವತ್ತೂ ಅಷ್ಟೇ ಗೊಜ್ಜು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ನಿಂಬೆಹಣ್ಣು ರಸ ಹಾಕ್ಕೊಬೇಕು. ಇವಾಗ ಅದನ್ನು ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ ನಾನು ಇವಾಗ. ಇವಾಗ ನಾನು ಅವಲಕ್ಕಿ ಸೋರ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ತುಂಬಾ ಉದ್ರುದ್ರುಗಾಗಿತ್ತು. ಈ ಥರ ನೀ ಸೊಪ್ಪು ಸೋಸ್ ಹಾಕ್ತೀವಲ್ಲ ಪಾತ್ರೆ, ಅದ್ರೊಳಗೆ ಹಾಕಿದ್ರೆ ನೀರು ಚೆನ್ನಾಗೆಲ್ಲ ಸೋರಿರುತ್ತೆ. ಇವಾಗ ನಾನು ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಅವಲಕ್ಕಿನೂ ಗೊಜ್ಜನ್ನ ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ಟವ್ ಹಚ್ಕೊಬೇಕು. ಜಾಸ್ತಿ ಉರಿಲಿ ಇಟ್ಕೊಬೇಡಿ, ಸಣ್ಣ ಉರಿ ಇಟ್ಕೊಂಡೇ ನೀವು ಮಿಕ್ಸ್ ಮಾಡ್ಕೊಬೇಕು, ಇಲ್ಲಾಂದರೆ ತಳ ಅಂಟ್ಬಿಡುತ್ತೆ ಅವಲಕ್ಕಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಟ್ಬಿಡಿ. ಆ ಬೇಗನೆ ಸ್ವಲ್ಪ ಅವಲಕ್ಕಿ ಬೇಗ ಬಿಸಿ ಆಗುತ್ತೆ. ಆದಷ್ಟು ಸಣ್ಣ ಉರಿ ಇಟ್ಕೊಂಡೇ ಮಾಡ್ಕೊಳ್ಳಿ. ಇವಾಗ ನಾನು ಎರಡು ನಿಮಿಷ ಪ್ಲೇಟ್ ಮುಚ್ಚಿಟ್ಟಿದ್ದೀನಿ ನೋಡಿ, ಇವಾಗ ಆಗಿದೆ. ತುಂಬಾ ಚೆನ್ನಾಗಿ ಆಗಿತ್ತು. ಆಮೇಲೆ ಬೇಗನೂ ಮಾಡ್ಕೊಬೋದು ಸಿಂಪಲ್ಲಾಗೇ. ಟೈಮ್ ಇಲ್ಲ ಬಾಕ್ಸ್ಗೆ ಏನಪ್ಪ ಮಾಡೋದು ಅಂದರೆ ಈ ಥರ ಮಾಡ್ಕೊಬೋದು. ಇವಾಗ ನನ್ನ ಮಗಂಗೆ ನಾನು ಇದನ್ನು ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಅಮ್ಮ ಮನೆಯಿಂದ ಕರ್ಬೂಜ ಹಣ್ಣು ತಂದಿದ್ದೆ, ಅದು ಯಾವ ಥರ ಜ್ಯೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಪಾನಕನೂ ಮಾಡ್ಬೋದು ಬೆಲ್ಲ ಹಾಕಿ, ಅದು ಸ್ವಲ್ಪ ಹೀಟ್ ಆಗುತ್ತೆ. ಈ ಥರ ಮಾಡಿದ್ರೆ ತಂಪು, ಬಾಡಿ ಹೀಟ್ ಆಗೈತೆ ಅಂದಾಗ ಈ ಥರ ಮಾಡ್ಕೊಂಡು ಕುಡಿದ್ರೆ ದೇಹಕ್ಕೆ ಸಿಕ್ಕಾಪಟ್ಟೆ ತಂಪಂದರೆ ಒಳ್ಳೆ, ಇದು ಒಳ್ಳೇದಂದರೆ ಈ ಥರ ಮಾಡ್ಕೊಳ್ಳೋದು. ನೋಡಿ, ಎಳೆ ಹಣ್ಣು ಬೀಜನೂ ಅಷ್ಟೇ ಎಷ್ಟು ಎಳೆಯಾಗಿತ್ತು. ನಾನು ಅರ್ಧನ ರುಬ್ಬಕ್ಕೂ ಹಾಕ್ಕೊಂಡೆ ಬೀಜನ. ಇವಾಗ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇವಾಗ ನಾಲ್ಕು ಸ್ಪೂನ್ ಸಕ್ಕರೆ ಹಾಕ್ಕೊಂಡೆ. ನಾನು ಕಾಲು ಲೀಟ್ರ್ ಹಾಲು ತೊಗೊತಾ ಇದ್ದೀನಿ. ಹಾಲು ಬೇಡ ಅಂದವರು ನೀರು ಹಾಕ್ಕೊಬೋದು. ಇವಾಗ ಇದನ್ನು ನುಣ್ಣಗೆ ರುಬ್ಕೊಬೇಕು. ಜಾಸ್ತಿ ನುಣ್ಣಗೆ ರುಬ್ಕೊಬೇಡಿ, ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳಿ. ಇವಾಗ ನಾನು ಐಸ್ ಕ್ಯೂಬು ರುಬ್ಬಕ್ಕೆ ಹಾಕ್ಕೊಂಡಿರಲಿಲ್ಲ, ಮೇಲೆ ಹಾಕ್ಕೊಂಡಿದ್ದೀನಿ. ಹಣ್ಣು ಅಂಗಡೀಲಿ ಒಂದು ಕೆ ಜಿ ತಂದು ಮಾಡಿದ್ರೆ ಮನೇಲಿರೋರೆಲ್ಲ ಕುಡಿಬೋದು. ಜ್ಯೂಸ್ ಅಂಗಡಿಗೆ ಹೋದರೆ ಐವತ್ತು ರೂಪಾಯಿ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಡು ಕುಡೀರಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ.